ಅಂಕೋಲ ತಾಲೂಕಿನ ಶಿರೂರು ಗುಡ್ಡ ಕುಸಿತ ಸಂತ್ರಸ್ತರನ್ನು ಭೇಟಿಯಾಗಿ ಧೈರ್ಯ ತುಂಬಿದ ಡಿವೈಎಫ್ಐ. ಅಂಕೋಲ ತಾಲೂಕಿನ ಶಿರೂರು ಗುಡ್ಡ ಕುಸಿತದ ಸಂತ್ರಸ್ತರನ್ನು ಡಿವೈಎಫ್ಐ ಜಿಲ್ಲಾ ಸಮಿತಿಯ ಪದಾಧಿಕಾರಿಗಳು, ರಾಜ್ಯ ಸಮಿತಿಯ ಸದಸ್ಯರಾದ ಡಿ ಸ್ಯಾಮ್ಸನ್ ಅವರ ನೇತೃತ್ವದಲ್ಲಿ ಇಂದು ಮಂಗಳವಾರ ಮಧ್ಯಾಹ್ನ 2 ಗಂಟೆಗೆ ಭೇಟಿಯಾಗಿ ಅವರಿಗೆ ಧೈರ್ಯ ತುಂಬಿ ಅಗತ್ಯ ನೆರವನ್ನು ನೀಡಿದರು. ಈ ಸಂದರ್ಭದಲ್ಲಿ ಮಾತನಾಡಿದ ಡಿ ಸ್ಯಾಮ್ಸನ್ ಅವರು, ಗುಡ್ಡ ಕುಸಿತದಿಂದ ಎಂಟು ಜನರು ಪ್ರಾಣ ಕಳೆದುಕೊಂಡಿರುವುದು ಅತ್ಯಂತ ದುರದೃಷ್ಟಕರ ಘಟನೆ. ಸಂಕಷ್ಟದಲ್ಲಿರುವ ಸಂತ್ರಸ್ತರಿಗೆ ನಮ್ಮಿಂದಾದ ನೆರವು ನೀಡುವುದು ನಮ್ಮೆಲ್ಲರ ಆದ್ಯ ಕರ್ತವ್ಯ. ಸರಕಾರ ಇಂತಹ ಘಟನೆ ಮರುಕಳಿಸದಂತೆ ಅಗತ್ಯ ಕ್ರಮವನ್ನು ಕೈಗೊಳ್ಳಬೇಕು. ಮೃತರ ಕುಟುಂಬಕ್ಕೆ ಹೆಚ್ಚಿನ ಪರಿಹಾರವನ್ನು ನೀಡಬೇಕು. ಮಣ್ಣಿನಡಿಯಲ್ಲಿ ಸಿಲುಕಿರುವ ಇನ್ನಿತರ ಶೋಧ ಕಾರ್ಯವನ್ನು ಆದಷ್ಟು ಬೇಗನೆ ಪೂರ್ಣಗೊಳಿಸಬೇಕು ಎಂದರು. ರೈತ ಕಾರ್ಮಿಕ ಸಂಘದ ಮುಖಂಡರಾದ ಯಮುನಾ ಗಾಂವ್ಕರ್ ಅವರು ಮಾತನಾಡಿ, ಇದೊಂದು ಘೋರ ದುರಂತ. ಈ ಘಟನೆಗೆ ಕಾರಣರಾದವರ ಮೇಲೆ ಸರ್ಕಾರ ಕಠಿಣ ಕ್ರಮವನ್ನು ಜರುಗಿಸಬೇಕು. ಸಂತ್ರಸ್ತರ ಕುಟುಂಬಗಳಿಗೆ ಹೆಚ್ಚಿನ ಪರಿಹಾರವನ್ನು ಕೊಟ್ಟು ಮಕ್ಕಳ ವಿದ್ಯಾಭ್ಯಾಸದ ಖರ್ಚನ್ನು ಭರಿಸಿ ಪ್ರತಿ ಕುಟುಂಬದ ಓರ್ವ ಸದಸ್ಯರಿಗೆ ಸರ್ಕಾರಿ ಉದ್ಯೋಗವನ್ನು ನೀಡಬೇಕೆಂದು ರಾಜ್ಯ ಸರ್ಕಾರವನ್ನು ಆಗ್ರಹಿಸಿದರು. ಈ ಸಂದರ್ಭದಲ್ಲಿ ಡಿವೈಎಫ್ಐನ ಮುಖಂಡರಾದ ಇಮ್ರಾನ್ ಖಾನ್, ಸಲ್ಮಾನ್ ಇಲ್ಲೂರಿ, ಕಾಂತಾರಾವ್, ಇರ್ಷಾದ್ ರಾಣೆಬೆನ್ನೂರ್, ಮೊಹಮ್ಮದ್ ಗೌಸ್, ವಿನೀತ್ ಹಾಗೂ ರೈತ ಕಾರ್ಮಿಕ ಸಂಘದ ಶಾಂತಾರಾಮ್ ನಾಯ್ಕ್ ಅವರು ಉಪಸ್ಥಿತರಿದ್ದರು.
ನಾನು ಯಮುನಾ ಗಾಂವ್ಕರ್ ಅಂತ, ಉತ್ತರ ಕನ್ನಡ ಜಿಲ್ಲೆಯ ಸಿಪಿಐಎಂನ ಜಿಲ್ಲಾ ಸೆಕ್ರೆಟರಿ. ಮುಖ್ಯವಾಗಿ ನಾನು ಜನ ಚಳವಳಿಗಳ ಒಂದು ಭಾಗವಾಗಿ ನಮ್ಮ ಎಲ್ಲ ಸ್ನೇಹಿತರು SFI, DYFI, CITU, ಜನವಾದಿ ಮಹಿಳಾ ಸಂಘಟನೆ ಇವರೆಲ್ಲ ಸೇರಿಕೊಂಡು ನಾವು ಕಳೆದ ಐದಾರು ದಿನಗಳಿಂದ ಇಲ್ಲೇನು ದುರಂತಕ್ಕೆ ಒಳಗಾದವರಿದ್ದಾರೆ, ಆ ಜನರನ್ನ ಸಂತೈಸುವ ಮತ್ತು ಅವರಿಗೆ ಕೈಲಾದಷ್ಟು ಸಹಾಯವನ್ನ ಕ್ರೋಢೀಕರಣ ಮಾಡಿ ಕೊಡುವಂತ ಕೆಲಸವನ್ನ ಮಾಡ್ತಾ ಇದ್ದೇವೆ. ನಮ್ಮಷ್ಟಕ್ಕೆ ನಾವೇ ಮಾಡ್ತಾ ಇದ್ದೇವೆ. ಮತ್ತೆ ಎಲ್ಲೂ ಕೂಡ ಇದನ್ನ ಹೇಳ್ಕೊಂಡಿಲ್ಲ. ಆದ್ರೆ ಅದೇ ಮಧ್ಯದಲ್ಲಿ ನಾವು ಆರಂಭದಿಂದಲೂ ಜಿಲ್ಲಾಡಳಿತಕ್ಕೆ, ಕೇಂದ್ರ ಮತ್ತು ರಾಜ್ಯ ಸರ್ಕಾರಕ್ಕೆ ನಾವು ಒತ್ತಾಯ ಮಾಡ್ತಾ ಬಂದಿರೋದೇನಂತಂದ್ರೆ, ಇಲ್ಲಿ ಈ ಮಹಾ ದುರಂತ ಏನು ಸಂಭವಿಸಿದೆ, ಇದಕ್ಕೆ ಬಹಳ ಮುಖ್ಯವಾಗಿ ನಮ್ಮ ದೇಶದ ಹೆದ್ದಾರಿ ಪ್ರಾಧಿಕಾರ ಕಾರಣ ಮತ್ತು ಅದಕ್ಕೆ ಗುತ್ತಿಗೆದಾರ ಆಗಿದ್ದಂತ IRB ಅದು ಕೂಡ ಅವೈಜ್ಞಾನಿಕವಾದ ಕಾಮಗಾರಿ ಮಾಡಿದೆ. ಮತ್ತು ಕಳೆದ 10 ವರ್ಷಗಳಲ್ಲಿ ಈ ಕಾಮಗಾರಿಯನ್ನ ತೀವ್ರಗತಿಯಲ್ಲಿ ಕೊಂಡೊಯ್ಯುವ ಅಥವಾ ಇಲ್ಲಿಯ ಭೌಗೋಳಿಕತೆ ಮತ್ತು ಭೂಗರ್ಭಶಾಸ್ತ್ರವನ್ನ ಅರಿತು ಮಾಡ್ತಕ್ಕಂತ ಒಂದು ಕೊರತೆ ಇದೆ ಅಂತ ಹೇಳುವುದನ್ನ ಕೆಲವು ವರ್ಷಗಳಿಂದ ನಾವೆಲ್ಲರೂ ಕೂಡ ಎಲ್ಲ ಜನಪರ ಸಂಘಟನೆಗಳು, ಎಲ್ಲಾ ಪಾರ್ಟಿಗಳು ಭಿನ್ನ ಭೇದ ಇಲ್ಲದೇನೆ ನಾವು ಒತ್ತಾಯವನ್ನ ಮಾಡ್ತಾ ಬಂದಂತದ್ದಿದೆ. ಹಾಗಾಗಿ ನಾವು ರಾಜ್ಯ ಮತ್ತು ಕೇಂದ್ರ ಸರ್ಕಾರವನ್ನ ಒತ್ತಾಯ ಮಾಡಿದ್ದೇನಂತಂದ್ರೆ, ಎಲ್ಲರಿಗೂ ಕೂಡ ನಮಗೆ ಆತಂಕ ಇದೆ. ಯಾವುದೇ ದೇಹ ನಾಪತ್ತೆ ಆಗಿದೆ ಅಂತೇಳಿ ಹೇಳಿದಾಗ, ಯಾವುದೇ ವ್ಯಕ್ತಿ ನಾಪತ್ತೆ ಆಗಿದ್ದಾರೆ ಅಂತೇಳಿ ಹೇಳಿದಾಗ, ಆ ವ್ಯಕ್ತಿಗಳನ್ನ ಜೀವಂತವಾಗಿ ತರುವಂತ ಎಲ್ಲ ಆಶಾದಾಯಕ ವಿಚಾರವನ್ನ ಇಟ್ಟುಕೊಂಡು ನಾವು ಸರ್ಕಾರಕ್ಕೆ ಒತ್ತಾಯ ಮಾಡಿದೇನೆಂದ್ರೆ, ಉತ್ತರ ಕನ್ನಡದಲ್ಲಿ ಡಿಸಾಸ್ಟರ್ ಮ್ಯಾನೇಜ್ಮೆಂಟ್ ಅನ್ನ ತಕ್ಷಣ ನಿರ್ವಹಣೆ ಮಾಡ್ತಕ್ಕಂಥ ಒಂದು ವೆಲ್ ಇಕ್ವಿಪ್ಡ್ ಅತ್ಯಾಧುನಿಕ ಉಪಕರಣಗಳೊಂದಿಗೆ ನಮ್ಮ ಜಿಲ್ಲಾಡಳಿತ ಸಜ್ಜಿಲ್ಲ. ಹಾಗಾಗಿ ಕೇಂದ್ರ ಸರ್ಕಾರ ಇದಕ್ಕೆ ಡಿಸಾಸ್ಟರ್ ಮ್ಯಾನೇಜ್ಮೆಂಟ್ ಕೇಂದ್ರ ಸರ್ಕಾರದ ಅಧೀನದಲ್ಲಿ ಬಂದಿರೋದ್ರಿಂದಾಗಿ ಕೇಂದ್ರ ಸರ್ಕಾರ ಕೂಡಲೇ ಇದಕ್ಕೆ ಮಧ್ಯಪ್ರವೇಶ ಮಾಡಬೇಕು, ಅತ್ಯಾಧುನಿಕ ವಸ್ತುಗಳನ್ನ ಪೂರೈಸಬೇಕು. ಮತ್ತು ಅವರು ಕರ್ನಾಟಕದವರಿರ್ಲಿ ಹೊರ ರಾಜ್ಯದವರಿರ್ಲಿ ಎಲ್ಲರೂ ಮನುಷ್ಯರು, ಅವರನ್ನ ಅತ್ಯಂತ ಗೌರವಪೂರ್ವಕವಾಗಿ ಹ್ಯೂಮ್ಯಾನಿಟಿ ಬೇಸ್ ಮೇಲೆ ಅವ್ರನ್ನ ಕಂಡಿಡಿದು ಜೀವಂತವಾಗಿ ತರಬೇಕು, ಇಲ್ಲವೇ ಅವ್ರ ದೇಹ ಪತ್ತೆ ಹಚ್ಚಲಿಕ್ಕೆ ಸಹಾಯ ಮಾಡಬೇಕು ಅಂತೇಳಿ ನಾವು ಒತ್ತಾಯವನ್ನು ಮಾಡ್ತಾ ಬಂದಿದ್ದೇವೆ. ಮತ್ತು ಇತ್ತೀಚೆಗೆ GPS ಮೂಲಕ ಅಲ್ಲಿ ಬೆಂಜ್ ಲಾರಿ ಪತ್ತೆಯಾಗಿರುವಂತದ್ದು ಕಳೆದ 19ನೇ ತಾರೀಕೇನು ಮಾಧ್ಯಮಗಳ ಮೂಲಕ ಗೊತ್ತಾದ ಕೂಡಲೇ ಕೂಡ ನಾವು ಒತ್ತಾಯವನ್ನು ಮಾಡಿದ್ವಿ. ಮತ್ತೆ ನಮ್ಮ ರೋಡ್ ಟ್ರಾನ್ಸ್ಪೋರ್ಟ್ ಫೆಡರೇಷನ್ ಕೂಡ ಇದರಲ್ಲಿ ಒತ್ತಾಯವನ್ನು ಮಾಡ್ತಾ ಇರುವಂತದ್ದು ತಾವೆಲ್ಲ ಗಮನಿಸಿದ್ದೀರಿ. ಹಾಗಾಗಿ ಈ ಎಲ್ಲ ಅಂಶಗಳ ಆಧಾರದಲ್ಲಿ ನಾವು ಒಂದು ಅಲ್ಲಿ ತೀವ್ರಗತಿಯಲ್ಲಿ ಇದು ಕಾರ್ಯಾಚರಣೆ ಆಗ್ಬೇಕು, ಮತ್ತು ಇಲ್ಲಿ ಮಾನವೀಯವಾಗಿ ಅವರಿಗೆ ಸ್ಪಂದಿಸಬೇಕು, ಮತ್ತು ಅವರಿಗೆ ಆಗಾಗ ನಾವು ಬಂದು ಇಂಟ್ರಾಕ್ಷನ್ ಮಾಡಿ ಅವರಲ್ಲಿರುವ ಧೈರ್ಯ ತುಂಬಬೇಕು, ಮತ್ತೆ ಅವರಲ್ಲಿ ಯಾವುದೇ ಕಾರಣಕ್ಕೂ ಏನು ಖಿನ್ನತೆಗಳು ಬರಬಾರ್ದು, ವೈಜ್ಞಾನಿಕವಾದಂತ ಕೆಲವು ಇದನ್ನ ಮಾಡಬೇಕು ಅಂತ ಹೇಳುವ ಕಾರಣಕ್ಕಾಗಿ ಅಲ್ಲಲ್ಲಿ ನಾವು ಭೇಟಿ ಮಾಡ್ತಾ ಇದ್ದೇವೆ. ಕುಮಟಕ್ಕೂ ಕೂಡ ಭೇಟಿ ಮಾಡಿದ್ವಿ. ಅವ್ರಿಗೆ ತೀರಾ ಅಗತ್ಯ ಇರುವ ವಸ್ತುಗಳನ್ನ ನಾವು ಕೊಡ್ತಾ ಇದ್ದೇವೆ. ಕೇವಲ ಕೆಲವೇ ವಸ್ತುಗಳು, ಜನಜನಿತವಾದ ವಸ್ತುಗಳಿಗಿಂತ ಹೆಣ್ಮಕ್ಳಿಗೆ ಅಥವಾ ಗಂಡು ಮಕ್ಕಳಿಗೆ ಒಳ ಉಡುಪುಗಳ ಅವಶ್ಯಕತೆ ಇದೆ ಮತ್ತು ಅವರಿಗೆ ಎಲ್ಲವನ್ನು ಕಳ್ಕೊಂಡಂತ ಜನ ಇದ್ದಾರೆ, ಅವರಿಗೆ ತಕ್ಷಣಕ್ಕೆ ಏನೋ ಒಂದಷ್ಟು ಬೇಕು, ಅವುಗಳನ್ನು ಪೂರೈಕೆ ಮಾಡಲಿಕ್ಕೆ ನಮ್ಮದೇ ಆದಂತ ಇದರಲ್ಲಿ ನಾವು ಪ್ರಯತ್ನವನ್ನ ಮಾಡ್ತಾ ಇದ್ದೇವೆ. ಇವರು ಸ್ಯಾಮ್ಸನ್ ಅಂತೇಳಿ DYFIನ ಜಿಲ್ಲಾ ಸೆಕ್ರೆಟರಿ ಆಗಿದ್ದಾರೆ. ಇಲ್ಲಿ ಕಾಂತರಾಜ್ ಮತ್ತು ಸಲ್ಮಾನ್, ಇಮ್ರಾನ್, ಇರ್ಷಾದ್ ಮತ್ತೆ ಗುಂಡು ಮತ್ತು ವಿನಯ್ ಅಂತೇಳಿ ಇದ್ದಾರೆ. ಹೀಗೆ ನಾವೆಲ್ಲರೂ ಅನೇಕ ಕಡೆ ಈ ನಮ್ಮಲ್ಲಿ ಸುತ್ತಮುತ್ತ ಓಡಾಡ್ತಾ ಇದ್ದೇವೆ. ಮತ್ತು ನೀವು ಬಂದಿದ್ದು ತುಂಬಾ ಒಳ್ಳೇದಾಯ್ತು. ಇಲ್ಲಿಯ ಪರಿಸ್ಥಿತಿಯನ್ನ ದಯವಿಟ್ಟು ಇನ್ನಷ್ಟು ಹೆಚ್ಚು ಇದಾಗ್ಲಿ, ಅದು ಯಾರ ಮೇಲೆ ಯಾರು ಕೆಸರೆರಚಾಟಕ್ಕಾಗಿ ಇದನ್ನ ಬಳಸ್ಕೊಳ್ಬಾರ್ದು ಅಂತನೂ ಕೂಡ ವಿನಂತಿ ಮಾಡ್ತೇವೆ. ಅದು ಯಾವುದೇ ರಾಜ್ಯ ಇರ್ಲಿ, ಯಾವುದೇ ಇದಿರ್ಲಿ, ಎಲ್ಲರೂ ಕೂಡ ಮನುಷ್ಯರು. ಆ ನಿಟ್ಟಿನಲ್ಲಿ ಕೇಂದ್ರ ಸರ್ಕಾರ ರಾಜ್ಯಕ್ಕೆ ಎಲ್ಲಾ ರೀತಿ ಸಹಾಯ ಮಾಡಬೇಕು. ರಾಜ್ಯ ಕೂಡ ಇನ್ನಷ್ಟು ಹೆಚ್ಚು ಇಂಟರ್ವೆನ್ಷನ್ ಮಾಡ್ಲಿಕ್ಕೆ ಸಾಧ್ಯ ಆಗ್ಬೇಕು. ಎರಡೂ ರಾಜ್ಯ, ಎರಡೂ ಸರ್ಕಾರಗಳ ಸಮಾನ ಭಾಗಿದಾರಿಕೆ ಬೇಕು. ಕೇಂದ್ರ ಸರ್ಕಾರ ಸ್ವಲ್ಪ ಜಾಸ್ತಿ ಹಣಕಾಸು, ಅತ್ಯಾಧುನಿಕ ಉಪಕರಣಗಳನ್ನು ಕೊಡಬೇಕು. ನೋಡಿ, IRB ಅವ್ರ ಹತ್ರ ಅತ್ಯಾಧುನಿಕ ಉಪಕರಣಗಳೇ ಇಲ್ಲ, ಅವರಷ್ಟು ದೊಡ್ಡ ಕಾಮಗಾರಿ ಮಾಡ್ತಾರಲ್ಲ. ನಿಮ್ಗೆ ಅನ್ಸ್ತದೋ ಇಲ್ಲ ಗೊತ್ತಿಲ್ಲ ನನಗೆ, ನಮಗಂತೂ ಹಾಗೆ ಅನಿಸ್ತಾ ಇದೆ. ಹಾಗಾಗಿ ಅದೆಲ್ಲವನ್ನು ಒಳಗೊಂಡು ತಾವು ದಯವಿಟ್ಟು ಒಳ್ಳೆ ವರದಿಯನ್ನ ಮಾಡಿ ಮತ್ತು ಅವರ ಕಣ್ಣೀರಂತೂ ಒರೆಸ್ಲಿಕ್ಕೆ ಸಾಧ್ಯ ಇಲ್ಲ.